ನಮಸ್ಕಾರ ವೀಕ್ಷಕರೇ, ನಾನಿವತ್ತು ನಿಮಗೆ ಕಾಶ್ಮೀರಿ ಚಿಕನ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಇದು ರೈಸ್ ಜೊತೆ ನಾನು ಸರ್ವ್ ಮಾಡ್ಕೊಂಡಿದ್ದೆ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಇದಕ್ಕೆ ಮಸಾಲ ಎಲ್ಲ ಏನು ರುಬ್ಬಿ ಮಾಡಬೇಕಾಗಿಲ್ಲ, ತುಂಬ ಈಸಿ, ಏನು ಮಸಾಲ ಯೂಸ್ ಮಾಡಬೇಕಾಗಿಲ್ಲ. ಬ್ಯಾಚುಲರ್ಸ್ ತುಂಬ ಈಸಿಯಾಗಿ ಮಾಡ್ಕೊಬೇಕು ಮಾಡ್ಕೊಬೋದು ಇದನ್ನು, ತುಂಬ ಬೇಗನೂ ಮಾಡ್ಕೊಬೋದು. ನೋಡಿ, ಇದನ್ನು ಯಾವ ರೀತಿ ಮಾಡೋದು, ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಎರಡು ಟೊಮ್ಯಾಟೊ ಮತ್ತು ಐದು ಮೆಣಸಿಕಾಯಿ ತೊಗೊಂಡಿದ್ದೀನಿ, ಮತ್ತು ಸೋಂಪು ಸ್ವಲ್ಪ, ಲವಂಗ ಮತ್ತು ಚಕ್ಕೆ, ಸ್ಟಾರ್ ಹೂವು ಮತ್ತು ಜಾಯ್ಕಾಯಿ. ಚಿಕನ್ ಒಂದು ಅರ್ಧ ಕೆ ಜಿ ಇದೆ, ಅಚ್ಚ ಖಾರದ ಪುಡಿ, ಅರ್ಶಿನದ ಪುಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಫ್ರೆಶ್ಶಾಗಿ ಮಾಡ್ಕೊಂಡಿದ್ದೀನಿ. ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಚೆನ್ನಾಗಿರೋದು, ಟೇಸ್ಟಿಯಾಗಿರುತ್ತೆ, ಆ ಫ್ಲೇವರ್ ಹಂಗೆ ಸಿಗುತ್ತೆ ನಿಮಗೆ. ನೋಡಿ, ಒಂದು ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಕುಕ್ಕರಲ್ಲಿ ನೀರೆಲ್ಲ ಚೆನ್ನಾಗಿ ಸುಂಡ ತನಕ ಇಟ್ಕೊಬೇಕು. ನೋಡಿ, ನೀರೆಲ್ಲ ಚೆನ್ನಾಗಿ ಡ್ರೈ ಆದಮೇಲೆ ಒಂದು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಚಿಕನ್ಗೇನು ಜಾಸ್ತಿ ನಾವು ಎಣ್ಣೆ ಹಾಕ್ಕೊಬೇಕಾಗಿಲ್ಲ. ಸೊ ನೋಡಿ, ಅಷ್ಟು ನಾವು ಇಟ್ಕೊಂಡಿದ್ವಲ್ಲ ಸ್ಪೈಸಸ್ ಎಲ್ಲ ಇವಾಗ ಎಣ್ಣೆಯಲ್ಲಿ ಹಾಕ್ಕೊತಾ ಇದ್ದೀನಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ಅದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇವೆಲ್ಲನ ಹಾಕ್ಕೊಬೇಕು ನಾವು. ನೋಡಿ, ಅದೆಲ್ಲ ಚೆನ್ನಾಗಿ ಸ್ವಲ್ಪ ಫ್ಲೇವರ್ ಬಿಡೋ ತನಕನೂ ಎಣ್ಣೆಲಿ ಹಾಕ್ಕೊಂಡು ನೆಕ್ಸ್ಟ್ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸಣ್ಣದಾಗಿ ಹೆಚ್ಕೊಬೇಕು ಈ ರೀತಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ನಾವು. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಅವಾಗೇ ಟೇಸ್ಟಿಯಾಗಿ ಆಗೋದು ಅಡುಗೆ ಯಾವಾಗೂ ಅಷ್ಟೇ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟೇ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ನಾವು ಅದನ್ನು. ನೋಡಿ, ಚೆನ್ನಾಗಿ ಅದು ಸ್ವಲ್ಪ ಸ್ಮೆಲ್ಲೆಲ್ಲ ಚೆನ್ನಾಗಿ ಬಂದಾಗ ನೋಡಿ ಈ ರೀತಿ ಚೆನ್ನಾಗಿ ಫ್ರೈ ಆಗಬೇಕು. ಅದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ ಅಲ್ವ ಟೊಮೆಟೊ, ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೋಡಿ, ಅದಕ್ಕೆ ರುಚಿಗೆ ಬೇಕು, ಎಷ್ಟು ರುಚಿಗೆ ಬೇಕು ಅಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಿದ್ರೆ ನೋಡಿ ಅದು ಚೆನ್ನಾಗಿ ನೀರು ಬೀಳೋಕ್ಕೆ ಸ್ಟಾರ್ಟ್ ಆಯ್ತು ಇವಾಗ. ಅದೇ ನೀರಲ್ಲೇ ಚೆನ್ನಾಗಿ ಟೊಮೆಟೊ ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ನೀರೇನು ಸೇರಿಸ್ಕೊಬೇಕಾಗಿಲ್ಲ ನೀವು ಇವಾಗ. ನೋಡಿ, ಆ ನೀರಲ್ಲೇ ಚೆನ್ನಾಗಿ ಬೇಯಿಸ್ಕೊಂಡು ನೋಡಿ ಅದಕ್ಕೆ ಅರಿಶಿನ ಪುಡಿ ಮತ್ತು ಖಾರದ ಪುಡಿ ಎರಡನ್ನೂ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಟೊಮೆಟೊ ಎಲ್ಲ ತುಂಬ ಮೆತ್ತಗಾಗಬೇಕು, ಅಲ್ಲಿ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ನಾವು ಅದನ್ನು ಎಣ್ಣೆಯಲ್ಲೇ. ನೋಡಿ, ನೀರು ಅಷ್ಟೇ ಒಂದು ಡ್ರಾಪ್ ಹಾಕ್ಕೊಂಡಿಲ್ಲ ನಾನು. ಅದಕ್ಕೆ ನಾನು ಇವಾಗ ಚಿಕನ್ ಇಟ್ಕೊಂಡಿದ್ದೆಲ್ಲ ಹಾಫ್ ಕೆ ಜಿ ಆ ಚಿಕನ್ ಹಾಕ್ಕೊತಾ ಇದ್ದೀನಿ. ನೋಡಿ, ಆ ಚಿಕನ್ನ ಚೆನ್ನಾಗಿ ಆ ಮಸಾಲದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀವಲ್ಲ, ಅದರಲ್ಲಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಬೇಕು ನೀವು ಇದನ್ನು. ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ.
ನೋಡಿ, ನೀರು ಅಷ್ಟು ಜಾಸ್ತಿ ಹಾಕೊಂಬಿಡಿ, ಫುಲ್ ತೆಳುಗಾಗ್ಬಿಡುತ್ತೆ. ಸ್ವಲ್ಪ ಹಾಕೊಬೇಕು, ಯಾಕೆಂದರೆ ಇದು ಗಟ್ಟಿ ಇದ್ರೆ ಚೆನ್ನಾಗಿರೋದು. ಮೆಣಸಿಕಾಯಿ ಅಷ್ಟೇ ನಾನು ಕಟ್ ಮಾಡಿ ಇಟ್ಕೊಂಡಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಅದೊಂದು ಒಂದು ಎರಡು ವಿಸಲ್ ಬರ್ಸ್ಕೊಂಡ್ರೆ ಸಾಕು ನೀವು ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು. ನೋಡಿ, ಎರಡು ವಿಸಲ್ ಬಂದಾಗಿದೆ. ನೋಡಿ, ಚೆನ್ನಾಗಿ ಬೆಂದಿದೆ ಅದು, ಮೂಳೆ ಎಲ್ಲ ಬಿಟ್ಕೊಂಡಿದೆ. ನೋಡಿ, ಮೆಣಸಿಕಾಯಿ ಅಷ್ಟೇ ಫುಲ್ ಚೆನ್ನಾಗಿ ಖಾರ ಬಿಟ್ಟಿದೆ. ನೋಡಿ, ಎಲ್ಲ ಸ್ವಲ್ಪ ಮೂಳೆ ಬಿಟ್ಕೊಂಡಿದೆ ಅಲ್ವಾ, ಚೆನ್ನಾಗಿ ಬೆಂದಿದೆ. ಟೊಮೆಟೊನೂ ಅಷ್ಟೇ ಫುಲ್ ಚೆನ್ನಾಗಿ ಬೆಂದಿದೆ. ಇದ್ರಲ್ಲಿ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂದರೆ ನಿಮಗೆ ಟೊಮೆಟೊನೇ. ಫುಲ್ ಆ ಫ್ಲೇವರೇ ಹುಳಿ ಹುಳಿ, ಸ್ವಲ್ಪ ಸ್ವೀಟ್ ಸ್ವೀಟ್, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ವೀಕ್ಷಕರೇ, ನೀವು ಇದನ್ನು ಒಂದ್ಸಲ ಮನೇಲಿ ಟ್ರೈ ಮಾಡಿ ಮತ್ತು ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತ. ನೋಡಿ, ಇದಕ್ಕೆ ಮಸಾಲೆನೂ ಏನೂ ಹಾಕಿಲ್ಲ ನಾವು ಜಾಸ್ತಿ. ಸೊ ರುಬ್ಬ ರುಬ್ಬದೇ ಇಲ್ಲ ಏನು ನಿಮಗೆ ಇಲ್ಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಬಿಟ್ಟರೆ ಏನೂ ರುಬ್ಬಿಲ್ಲ ನಾವು. ಸೊ ಬ್ಯಾಚುಲರ್ಸ್ ಅಷ್ಟೇ ತುಂಬ ಈಸಿಯಾಗಿ ಮಾಡ್ಕೊಬೋದು. ನೋಡಿ, ಇದನ್ನು ರೈಸ್ ಜೊತೆ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ವೀಕ್ಷಕರೇ, ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.